SUCI, Socialist Unity Centre of India, Communist ಪಕ್ಷದ Dharawad ಜಿಲ್ಲಾ ಸಮಿತಿ ವತಿಯಿಂದ ಇವತ್ತೇನು ನಮ್ಮ ಜಿಲ್ಲೆಯಾದ್ಯಂತ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಏನು PHC ಸೆಂಟರ್ಗಳಿದಾವ, ಸಂಪೂರ್ಣವಾಗಿ ಏನು ಈ ಒಂದು ಜನಗಳಿಗೆ ಆರೋಗ್ಯದ ಸೌಲಭ್ಯಗಳನ್ನ ಸಿಗದೆ ಇರೋದ್ರಿಂದ ಈ ಒಂದು ನೀತಿಯನ್ನು ಖಂಡಿಸಿ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಿಮ್ಗೆ ಗೊತ್ತಿದೆ ನನ್ನ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಇದೇ ತಿಂಗಳ ಜನವರಿ ಇಂಥ ಒಂದು ಪ್ರಜಾ ಸೌಲಭ್ಯ ಇವತ್ತು ಆರೋಗ್ಯ, ಈ ಆರೋಗ್ಯದ ಕನಿಷ್ಠ ಸೌಲಭ್ಯದಿಂದ ಸಿಗಲಾರ್ದನೆ ದಿವಸಕ್ಕೆ ನೂರಾರು ಜನ ಸಾಯ್ತಾ ಒಂದು ಕನಿಷ್ಠ ಸೌಲಭ್ಯಗಳಿಂದ ನಾವು ವಂಚಿತರಾಗ್ತಾ ಇದ್ದೀವಿ. ಇಲ್ಲಿ ಈ ಪ್ರಜಾಪ್ರಭುತ್ವ ದೇಶ ದೊಡ್ಡ ದೇಶ ಅಂತ ಅನ್ಕೊಳಿಕ್, ಹೇಳ್ಕೊಳಿಕ್ ನಮಗೆ ನಾಚಿಕೆ ಬರ್ತಾ ಇದೆ. ಯಾಕಂದ್ರೆ ಆಳುವಂತ ಸರ್ಕಾರ ಉದ್ಯೋಗ, ಕುಡಿಯುವ ನೀರು, ವಸತಿ, ಆಹಾರ ಇದು ಕನಿಷ್ಠ ಸಿಗಬೇಕು. ಇದರಿಂದ ನಾವು ವಂಚಿತರಾಗ್ತಾ ಇದ್ದೀವಿ. ಈ ಸರ್ಕಾರಿ ಆಸ್ಪತ್ರೆಗಳನ್ನ ನಾವು ನಂಬಿಕೊಂಡು ಜೀವನ ಮಾಡುವಂತ ಸಂದರ್ಭದಲ್ಲಿ ಇಲ್ಲೇ ದುಡ್ಡು ವಸೂಲಿ ಮಾಡಕ್ ನಿಂತ್ರೆ ನಾವು ಬದುಕೋದು ಹೆಂಗ್ರಿ? ಈ ಒಂದು ಪ್ರಶ್ನೆ ಕೇಳಿಕ್ ನಾವಿಲ್ಲಿ ಬಂದಿದ್ದೀವಿ. ಪ್ರತಿಭಟನೆಯನ್ನ ನಾವೇನು ಕಲಾಭವನದಿಂದ ಇಲ್ಲಿಗೆ ಮೆರವಣಿಗೆ ಮಾಡ್ಕೊಂಡು ಇವತ್ತೇನು ಬಂದಿದ್ದೀವಿ. ಈ ಒಂದು ಪ್ರತಿಭಟನಾ ಸಭೆ ನಡೀತತಿ. ಈ ಪ್ರತಿಭಟನಾ ಸಭೆ ನಡೆದು ಮುಗಿದ ಮೇಲೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ಲಿಕ್ಕೆ ಕೊಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರತಿಭಟನಾ ಸಭೆಗೆ ಮುಖ್ಯ ಭಾಷಣಕಾರಿಗೆ ಆಗಿ ಸದಸ್ಯರು ನಮ್ಮ ನಾಯಕರಾಗಿರ್ತಕ್ಕಂಥ ಕಮಲ್ ರಾಮಾಂಜನಪ್ಪ ಆಲ್ದಾಳ್ ಅವರು ಮಾತಾಡೋರಿದ್ದಾರೆ. ಅದ್ರ ಜೊತೆಗೆ ಅದಕ್ಕೆ ಮುಂಚಿತವಾಗಿ ನಮ್ಮ SUCI communist ಪಕ್ಷ.